ಯಾಕೆ ಗೊತ್ತೇ ಇಲ್ಲಿ ಬಂದೋರಿಗೆ ಗೊತ್ತೋದ್ರ ಕಷ್ಟ ಅಲ್ಲಿದ್ದಾಗ ಎಲ್ಲ ಮಾತಾಡ್ತಾರೆ ಓ ಹಾಗೆ ಹೀಗೆ ಹೀಗೆ ಹಾಗೆ ಹೀಗೆ ಇಲ್ಲಿ ಬಂದು ಕೂತು ಅರ್ಧ ಗಂಟೆ ಒಳಗೆ ಅವ್ರ ಮೆಂಟಾಲಿಟಿ ಚೇಂಜ್ ಆಗ್ತದೆ ಅವಾಗ ಅವ್ರ ಇಲ್ಲಿಯ ಕಷ್ಟ ಗೊತ್ತಾಗ್ತದೆ ವಕೀಲರಿಗೆ ಜವಾಬ್ದಾರಿ ಇಲ್ವೇ ಸಿ ಪಿ ಸಿಎಲ್ ಆರ್ಡರ್ ಫೋರ್ಟೀನ್ ರೂಲ್ ಫೈವ್ ಇಲ್ವೇ ನಿಮಗೆ ಇಶ್ಯೂಸ್ ಆರ್ ನಾಟ್ ಹ್ಯಾಪಿ ವಿತ್ ದ ಅಡ್ವೊಕೇಟ್ ಕ್ಯಾನ್ ಥ್ರೋ ಇನ್ ಅಪ್ಲಿಕೇಶನ್ ಟು ರೀ ಕೋರ್ಟ್ ನೀವು ಏನು ಮಾಡಲೇಬೇಕಾಗಿತ್ತು ಅದನ್ನ ಹೇಳಿ ಯಾವುದೋ ಕೋರ್ಟ್ ಕಡೆ ಬೆರ ತೋರಿಸಿ ಅದು ಮಾಡಬೇಕಿತ್ತು ಇದು ಮಾಡ್ಬೇಕಿತ್ತು ಇದು ಮಾಡ್ಬೇಕಿತ್ತೀರಿ ಏನ್ರಿ ಏನ್ ಮಾಡ್ಲಿಕ್ಕೆ ಅಷ್ಟೇ ಹೇಳಿದ್ರೆ ನಾನು ಅಷ್ಟೇ ಹೇಳಬೇಕಾಗ್ತದೆ ವಕೀಲರೇ ಇದ್ದವ್ರು ತುಂಬಾ ಅಸಹಾಯಕಿಂಗ್ ಇನ್ ದಿಸ್ ಕೋರ್ಟ್ ದಿಸ್ ಕೋರ್ಟ್ ಇಸ್ ಗಿವಿಂಗ್ ರೆಸ್ಪೆಕ್ಟ್ ಟು ದ ಫೇರ್ ಸಬ್ಮಿಷನ್ ಐ ಕೀಪ್ ಆನ್ ಅಬ್ಸರ್ವಿಂಗ್ ಸಿಟಿಂಗ್ ಇದ್ರಲ್ಲಿ ಏನ್ ಮಾಡಬಹುದು ಹೇಳಿ ಅದಕ್ಕೋಸ್ಕರ ಮಾಡಿತ್ತು ಅವರು ನಿಮ್ಮ ಫ್ರೆಂಡ್ ವಕೀಲರು ಅಂತ ಹೇಳಿದ್ರಿ ಅವ್ರಿಗೆ ಇನ್ಫಾರ್ಮ್ ಮಾಡಿದೀನಿ ಅಂತ ಹೇಳಿದ್ರಿ ಅವ್ರೇನಾದ್ರು ಬಂದ್ರೆ ಅವರು ನಿಮ್ಮ ಮಿತ್ರತ್ವದಲ್ಲಿ ಸ್ವಾಮಿ ಮ್ಯಾಟರ್ ಬೇಕಾದ್ರೆ ಮಾಡ್ರಿ ಸ್ವಾಮಿ ಅಲ್ಲ ಅವ್ರೂ ಎವಿಡೆನ್ಸ್ ವಿವಿಡೆನ್ಸ್ ಹಾಕಿದ್ರೆ ಹಾಕ್ಲಿ ಅಂದ್ರೆ ಅದನ್ನ ನಾನು ರೆಕಾರ್ಡ್ ಮಾಡ್ಕೊಂಡು ರಿಮೈಂಡ್ ಮಾಡ್ತಿದ್ದೆ ಔಟ್ ಆಫ್ ದ ವೇ ಓನ್ಲಿ ಆನ್ ದಿ ಗ್ರೌಂಡ್ ಆಫ್ ಈಕ್ವಿಟರ್ ಹ್ಯೂಮ್ಯಾನಿಟಿ ಬೈ ವಾಟ್ ಅವರ್ ನೇಮ್ ಯು ಕಾಲ್ ಕೋರ್ಟ್ ವೆಂಟ್ ಟು ಸಚ್ ಎನ್ ಎಕ್ಸ್ಟೆಂಟ್ ಕರ್ಕೊಂಡ್ ಬರ್ರಿ ಅವ್ರದ್ದು ನೋ ಅಬ್ಜೆಕ್ಷನ್ ಅಂತ ಹೇಳಿದ್ರೆ ಬೇಕಾದ್ರೆ ಮ್ಯಾಟರ್ ರಿಮ್ಯಾಂಡ್ ಮಾಡ್ತೇನೆ ಅಲ್ಲಿ ಹೋಗಿ ಬೇಕಾದ್ರೆ ಎವಿಡೆನ್ಸ್ ಮಾಡ್ರಿ ಮುಂಚೆ ಏನ್ ಮಾಡ್ಬೇಕಿತ್ತು ಈಗಾದ್ರೂ ಮಾಡ್ರಿ ಆರ್ ಸಿ ಬುಕ್ಕಿನ ಜೆರಾಕ್ಸ್ ಕಾಪಿ ಇಲ್ಲಿ ಹಾಕರ ಬದಲು ಅಲ್ಲಾದ್ರೂ ಹಾಕ್ರಿ ನೀವಂತದ್ ಯಾವ ಪ್ರಯತ್ನ ಮಾಡದೆ ಬನ್ನಿ ಒಂದ್ ಸಜ್ಮಿಶನ್ ಸಾಟರ್ಡೆ ತಿರುಪತಿಯಲ್ಲಿ ಇದೀನಿ ಅಂದ್ರು ಪಾಸ್ ಲಿಸ್ಟ್ ಕಳಿಸಿದೆ ಇದ್ರಲ್ಲಿ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಅಲ್ಲಿ ಇದೀನಿ ಅಂದ್ರು ಸೀರಿಯಲ್ ನಂಬರ್ ತರ್ಟಿ ಏಟ್ ಹೋಗ್ತಾ ಇದ್ದೆ ಸರ್ ನಾನು ಬರ್ತೀನಿ ಅಂದ್ರು ನಾನೀಗ ಬಂದಿದ ತಕ್ಷಣ ಇಲ್ಲಿ ನಾನು ಕಾರ್ ನಿಲ್ ಸಾಕು ಜಾಗ ಇರ್ಲಿಲ್ಲ ನಿಲ್ಸ್ಬಿಟ್ಟು ಬಂದೆ ಸಿಕ್ಸ್ಟಿ ನಡೀತಾ ಇತ್ತು ಸಿಕ್ಸ್ಟಿ ಗೋಯಿಂಗ್ ಆನ್ ಹೇಳಿ ಮೆಸೇಜ್ ಸರ್ ಐ ಮೇಡ್ ಆಲ್ ಮೈ ಎಫರ್ಟ್ಸ್ ಬರ್ತಾ ಇದೀನಿ ಅಂದ್ರೆ ಮಾಡ್ಬೇಕು ಹೇಳ್ರಿ ಲಾಫುಲಿ ನೀವು ನಿಮ್ ಕಷ್ಟ ತೋಡ್ಕೊಂಡ್ರೆ ನಾನೇನ್ ಮಾಡ್ಬೇಕಿರಿ ಈಗ ಏನ್ ಮಾಡಬಹುದು ಶಕ್ತಿ ಮೀರಿ ಏನ್ ಮಾಡಬಹುದು ಎಲ್ಲದನ್ನು ಮಾಡ್ತೇನೆ ಅದಕ್ಕೂ ಮೀರಿ ನಾನು ಏನ್ ಮಾಡ್ಲಿಕ್ಕೆ ಆಗ್ತದೆ ಏನಾದ್ರೂ ಸ್ಟೇ ಬೇಕಾದ್ರೆ ಸ್ಟೇ ಕೊಡ್ತೇನೆ ಫೈನಲ್ ಇಯರಿಂಗ್ ಬೇಕಾದ್ರೆ ಫೈನಲ್ ಇಯರಿಂಗ್ ಮಾಡ್ತೇನೆ ಅಡ್ಮಿಷನ್ ಬೇಕಾದ್ರೆ ಅಡ್ಮಿಷನ್ ಮಾಡ್ತೇನೆ ಬಟ್ ಅಡ್ಮಿಟ್ ಆಗ್ಬೇಕಾದ್ರೆ ಅದಕ್ಕೆ ಸ್ಟೇ ಆಗ್ಬೇಕು ಸ್ಟೇ ಆಗ್ಬೇಕಾದ್ರೆ ನೀವು ಫಿಫ್ಟಿ ಪರ್ಸೆಂಟ್ ಡಿಪಾಸಿಟ್ ಮಾಡ್ಬೇಕು ಎಲ್ಲ ಆಪ್ಷನ್ ಕೊಟ್ಟೆ ಇದಕ್ಕಿಂತ ಜಾಸ್ತಿ ಉದಾರತೆ ಏನ್ ತಾನೇ ತೋರಿಸಲಿಕ್ಕೆ ಸಾಧ್ಯ ಫೈನಲ್ ಇಯರಿಂಗ್ ಫೈನಲ್ ಇಯರಿಂಗ್ ಬಟ್ ಆಲ್ ಮೈ ಎಫರ್ಟ್ಸ್ ನೀವು ಮಾಡ್ತಿಲ್ಲ ಅಂತ ನಾನು ಹೇಳ್ತಿಲ್ಲ ನೀವು ಏನ್ ಎಕ್ಸ್ಪೆಕ್ಟ್ ಮಾಡ್ಬೋದು ಅದಕ್ಕಿಂತ ಮೀರಿ ಕೋರ್ಟ್ ಮಾಡ್ತಾ ಇದೆ ಕರೆಕ್ಟ್ ಇದೆ ಮತ್ತೆ ಇದ್ರಲ್ಲಿ ಏನಂದ್ರೆ ಅಟ್ಲೀಸ್ಟ್ ಟ್ರೈಲ್ ಕೋರ್ಟ್ ಒಂದ್ ಇಶ್ಯೂ ಫ್ರೇಮ್ ಮಾಡ್ಬೋದಿತ್ತು ಸರ್ ಎಕ್ಸಿಸ್ಟಿಂಗ್ ಇಶ್ಯೂಸ್ ಇದೆ ವೆದರ್ ದ ರೆಸ್ಪಾಂಡೆಂಟ್ಸ್ ಆರ್ ಲೈಬಲ್ ಟು ಪೇ ಕಾಂಪನ್ಸೇಷನ್ ಅಂತ ಇದೆ ಆ ಲೈಬಿಲಿಟಿ ಅಲ್ಲಿಯೇ ಇದು ಬರುತ್ತೆ ವೆದರ್ ಯು ಹೂ ಕ್ಲೇಮ್ಸ್ ಟು ಬಿ ಅ ಸ್ಟ್ರೇಂಜರ್ ಈಸ್ ಲೈಬಲ್ ಅನ್ನೋದು ಬರುತ್ತೆ ಒಂದನೇ ಎರಡನೇ ಇಶ್ಯೂ ವೇಳೆ ವೇಳ ಅದನ್ನೂ ಮಾಡಲಿಲ್ಲ ಅಂತ ರಿಸ್ಯೂಮ್ ಮಾಡ್ಕೊಂಡ್ರು ಕೂಡ ಇಶ್ಯೂಸ್ ಸ್ವಾಮಿ ನನ್ನ ಪ್ಲೀಡಿಂಗ್ ಹೀಗಿದೆ ಇದಕ್ಕೆ ಈ ಇಶ್ಯೂ ಬೇಕೇ ಬೇಕು ನೀವು ಇಶ್ಯೂ ಫ್ರೇಮ್ ಮಾಡಲಿಲ್ಲ ಮಾಡಿ ಅಂತ ಹೇಳಿ ನಿಮ್ಮ ಕೌಂಟರ್ ಪಾರ್ಟ್ ಅಲ್ಲಿ ಕೇಳ್ಬೇಕಿತ್ತು ಯಾಕೆ ನನ್ನಲ್ಲಿ ಕಳಕಳಿಯ ವಿನಂತಿ ಎಲ್ಲಾ ವಕೀಲರಲ್ಲೂ ಕಳಕಳಿಯ ವಿನಂತಿ ಇಟ್ಸ್ ನಾಟ್ ಎ ಡೈರೆಕ್ಷನ್ ಆರ್ ಎ ರಾಂಗ್ ಅಬ್ಸರ್ವೇಷನ್ ಇಟ್ಸ್ ಓನ್ಲಿ ರಿಕ್ವೆಸ್ಟ್ ರಿಕ್ವೆಸ್ಟ್ ದಯಮಾಡಿ ಎಲ್ಲದಕ್ಕೂ ಕೋರ್ಟಿಗೆ ಬೆರಳು ತೋರ್ಸೋದು ಕೋರ್ಟ್ಗೆ ಬೆರಳು ತೋರ್ಸೋದು ಕೋರ್ಟ್ ಹಂಗ್ ಮಾಡ್ಬೇಕು ಥಿಂಗ್ ಮಾಡ್ಬೇಕು ಥಿಂಗ್ ಮಾಡ್ಬೇಕು ಥಂಗ್ ಮಾಡ್ಬೇಕು ದಯಮಾಡಿ ಬಿಡಿ ಸಾಕಷ್ಟು ಸಾಕಷ್ಟು ಏನ್ ಹಾಳಾಗ್ಬೋದು ಜುಡಿಶಿಯರಿ ಆಗಿಬಿಟ್ಟಿದೆ ಆಗಿಬಿಟ್ಟಿದೆ ಈಗಲಾದ್ರೂ ದಯಮಾಡಿ ಪ್ರಾಪರ್ ಅಸಿಸ್ಟೆನ್ಸ್ ಟು ದಿ ಕೋರ್ಟ್ ಅನ್ನುವ ನಿಮ್ಮ ಜವಾಬ್ದಾರಿಯನ್ನು ಮನಗಾಣಿ ನಿಮ್ಮ ಜವಾಬ್ದಾರಿಯನ್ನು ಮನಗಾಣಿ ಅನ್ಲೆಸ್ ನಿಮ್ಮಿಂದ ಪ್ರಾಪರ್ ಅಸಿಸ್ಟೆನ್ಸ್ ಬರ್ದೇ ಹೋದ್ರೆ ನ್ಯಾಯಾಧೀಶರಿಗೆ ಕೆಲಸ ಮಾಡೋದು ಬಹಳ ಕಷ್ಟ ಆಗ್ತದೆ ಈಗ ಮ್ಯಾಜಿಸ್ಟ್ರೇಟ್ ಪೋಸ್ಟೇ ಆಗಲಿ ಡಿಸ್ಟ್ರಿಕ್ಟ್ ಜಡ್ಜ್ ಪೋಸ್ಟ್ಗಳೇ ಆಗ್ಲಿ ವೇಕೆನ್ಸಿ ಕರೆದ್ರು ನಮಗೆ ಕ್ಯಾಂಡಿಡೇಟ್ ಸಿಗ್ತಾ ಇಲ್ಲ ಯಾಕೆ ಗೊತ್ತೇ ಇಲ್ಲಿ ಬಂದವರಿಗೆ ಗೊತ್ತ ಕಷ್ಟ ಅಲ್ಲಿದ್ದಾಗ ಎಲ್ಲ ಮಾತಾಡ್ತಾರೆ ಓ ಹಾಗೆ ಹೀಗೆ ಹೀಗೆ ಹಾಗೆ ಹೀಗೆ ಇಲ್ಲಿ ಬಂದು ಕೂತು ಅರ್ಧ ಗಂಟೆ ಒಳಗೆ ಅವ್ರ ಮೆಂಟಾಲಿಟಿ ಚೇಂಜ್ ಆಗ್ತದೆ ಅವಾಗ ಅವ್ರ ಇಲ್ಲಿಯ ಕಷ್ಟ ಗೊತ್ತಾಗ್ತದೆ ಎಲ್ಲದಕ್ಕೂ ಅನ್ನಿಸ್ಕೊಳ್ಬೇಕು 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 ಅಲ್ಲಿಂದ ಅವ್ರು ಏನ್ ಮಾಡ್ತಾರೆ ಮಾಡೋದೇ ಇಲ್ಲ ಪ್ರತಿಯೊಂದನ್ನು ನಾವೇ ಮಾಡ್ಬೇಕು ಅವ್ರ ಪ್ಲೀಡಿಂಗ್ ನಾವು ನೋಡ್ಕೊಳ್ಬೇಕು ಅವ್ರ ಪ್ಲೀಡಿಂಗ್ ನಾವು ಬರಬೇಕು ಅವ್ರ ಡಿಫೆನ್ಸ್ ನಾವ್ ಹೇಳಬೇಕು ಅವ್ರ ಆರ್ಗ್ಯುಮೆಂಟ್ ನಾವು ಮಾಡ್ಬೇಕು ಅವ್ರ ಎವಿಡೆನ್ಸ್ ನಾವು ಮಾಡ್ಬೇಕು ಅವ್ರ ಆರ್ಗ್ಯುಮೆಂಟ್ ನಾವು ಮಾಡಬೇಕು ಅವ್ರ ಕೇಸ್ ಎಲ್ಲ ನಾವು ಹುಡುಕ್ಬೇಕು ಯಾವ ಧೈರ್ಯದಲ್ಲಿ ನೀವು ಅಟ್ಲೀಸ್ಟ್ ಟ್ರಿಬ್ಯುನಲ್ ಒಂದು ಇಶ್ಯೂ ಫ್ರೇಮ್ ಮಾಡಿದ್ರೆ ಆದ್ರೂ ವಕೀಲರು ಮಾಡ್ತಿದ್ರು ಸ್ವಾಮಿ ಅಂತ ಹೇಳ್ತೀರಿ ವಕೀಲರಿಗೆ ಜವಾಬ್ದಾರಿ ಇಲ್ವೇ ಸಿ ಪಿ ಸಿ ಎಲ್ ಆರ್ಡರ್ ಫೋರ್ಟೀನ್ ರೂಲ್ ಫೈವ್ ಇಲ್ವೇ ನಿಮಗೆ ಇಶ್ಯೂಸ್ ಆರ್ ನಾಟ್ ಹ್ಯಾಪಿ ವಿತ್ ಅಡ್ವೊಕೇಟ್ ಈ ಕ್ಯಾನ್ ಥ್ರೋ ಇನ್ ಅಪ್ಲಿಕೇಶನ್ ಟು ಲಿ ಕೋರ್ಟ್ ಐ ವಾಂಟ್ ದಿಸ್ ಇಶ್ಯೂ ಕೈಂಡ್ಲಿ ಫ್ರೇಮ್ ಅಸೂಮಿಂಗ್ ದಟ್ ಅಪ್ಲಿಕೇಶನ್ ಇಸ್ಟೆಡ್ ಹಿ ರೆಮಿಡಿ ಬಿಫೋರ್ ದಿಸ್ ಕೋರ್ಟ್ ಅಲ್ವೇ ಮತ್ತೆ ನೀವು ಏನು ಮಾಡಲೇಬೇಕಾಗಿತ್ತು ಅದನ್ನ ಕೇಳಿ ಯಾವ್ದೋ ಕೋರ್ಟ್ ಕಡೆ ಬೆಳೆ ತೋರಿಸಿ ಅದು ಮಾಡ್ಬೇಕೈತೆ ಇದು ಮಾಡಬೇಕೈತಿ ಇದು ಮಾಡ್ಬೇಕಿತ್ತು ಏನ್ ರೀ ಎಷ್ಟು ವರ್ಷದಿಂದ ಕೇಳ್ತಿದ್ದೇನೆ ನಾನು ಪ್ರಾಕ್ಟೀಸ್ ಮಾಡಿದ್ವನಿ ಎಷ್ಟು ವರ್ಷದಿಂದ ಕೇಳ್ತಿದ್ದೇನೆ ಎಷ್ಟು ವರ್ಷದಿಂದ ಕೇಳ್ತಿದ್ದೇನೆ ಅವ್ರಿ ಅದು ಸ್ವಾಮಿ ನಾನು ಓದಿದ ದಿವ್ಸಾನ ಎಲ್ಲ ಹಿಂಗಾಗಿದೆ ನಿಮ್ದು ತಪ್ಪಾಗಿದೆ ಅಂತ ಹೇಳಿ ಹೇಳಿದೆ ಸ್ವಾಮಿ ನಮ್ಗೆ ಏನು ಗೊತ್ತಿಲ್ಲ ಲಾಯರ್ ಏನು ಹೇಳಿಲ್ಲ ನಡೆದಿರೋ ಘಟನೆ ಇಶ್ಯೂ ಇದೆ ಇದೆ ಲೈಬಿಲಿಟಿ ನಿಮಗೆ ಬರ್ತದೆ ಅದು ಅಲ್ಲ ನಾನು ಇನ್ನೇನು ಡಿಫೆನ್ಸ್ ಇದೆ ತಮ್ಗೆ ಇರೋದನ್ನ ಸಬ್ಮಿಷನ್ ಮಾಡಿದೆ ದಟ್ ಇಸ್ ಮೈ ಲಾಸ್ಟ್ ನಿಮ್ಮ ಸಬ್ಮಿಷನ್ ಬಗ್ಗೆ ನಾನು ಹೇಳ್ತಾ ಇಲ್ಲ ಸಬ್ಮಿಷನ್ ಲಾಸ್ಟ್ ಸೆಂಟೆನ್ಸ್ ಹೇಳಿದ್ರಲ್ಲ ಕೋರ್ಟ್ ಇಶ್ಯೂ ಫ್ರೇಮ್ ಮಾಡಬಹುದಿತ್ತು ಅಂತ ಅದಕ್ಕೆ ನಾನು ಹೇಳಿರೋದು ಎಕ್ಸಿಸ್ಟಿಂಗ್ ಇಶ್ಯೂನೇ ಕವರ್ ಆಗುತ್ತೆ ಅದನ್ನೇ ಅವ್ರು ನೋಟಿಸ್ ಮಾಡಿದ್ರ ಚಾಕಿತ್ತು ಅದಕ್ಕೂ ಮಿಗಿಲಾಗಿ ರೆಸ್ಪಾಂಡೆಂಟ್ ನಂಬರ್ ಒನ್ ವೆದರ್ ಮಲ್ಲಿಕಾರ್ಜುನ ಅಂತ ಹೇಳಿ ಮಾಡ್ತಕ್ಕಂತ ನೆಸೆಸಿಟಿ ಇಲ್ಲ ನಿಮ್ಗೆ ಅಂತದ್ ಬೇಕಿತ್ತು ಅಂತಾರೆ ನಿಮ್ಮ ಕೌಂಟರ್ ಪಾರ್ಟ್ ಸೂಕ್ತ ಕ್ರಮ ತಗೊಳ್ಬಹುದಿತ್ತು ಅದಕ್ಕೋಸ್ಕರನೇ ಇದೆಲ್ಲ ನೋಡಿಯೇ ನಾನು ನಿಮಗೆ ಹೇಳ್ತಾ ಇದ್ದದ್ದು ನೀವು ಅವ್ರನ್ನ ಕರ್ಕೊಂಡ್ಬಂದ್ರೆ ಅವ್ರ ಬಾಯಿಂದ ನೋ ಅಬ್ಜೆಕ್ಷನ್ ಟು ರಿಮಾಂಡ್ ಅಂತ ಕೇಳಿಸಿದ್ರೆ ನಾನು ಅದನ್ನೇ ಬರ್ಕೊಂಡು ಮೆರಿಟ್ ಮೇಲೆ ಏನು ಹೋಗದೆ ಇದ್ದಾಗೆ ಒಂದು ಆಪರ್ಚುನಿಟಿ ಕೊಡ್ಲಿಕ್ಕೆ ನಾನು ಬೇಕಾದ್ರೆ ರಿಮಾಂಡ್ ಮಾಡ್ತೇನೆ ಅದಕ್ಕಿಂತ ಹೆಚ್ಚಿನ ಉದಾರಣೆ ತೋರಿಸಲಿಕ್ಕೆ ಸಾಧ್ಯನೇ ಇಲ್ಲ ಅವ್ರು ಬರಬೇಕು ಸ್ವಾಮಿ ಐ ಹ್ಯಾವ್ ನೋ ಅಬ್ಜೆಕ್ಷನ್ ಟು ರಿಮಾಂಡ್ ಅನ್ಬೇಕು ನಾನು ಅದನ್ನ ಬರ್ಕೊಳ್ತೇನೆ ರಿಮಾಂಡ್ ಮಾಡ್ತೇನೆ ಅಲ್ಲಿ ಬೇಕಾದ್ರೆ ನೀವು ಅದೇನ್ ಡಾಕ್ಯುಮೆಂಟ್ ಹಾಕ್ತೀರಿ ಹಾಕಿ ಅದೇನ್ ಎವಿಡೆನ್ಸ್ ಮಾಡ್ತೀರಿ ಮಾಡಿ ಬೇಡುವ ಸ್ಟೇ ಬೇಕೋ ಕೊಡ್ತೇನೆ ಪರ್ಸೆಂಟ್ ಕೊಡಿ ಸ್ಟೇನ್ ಕೊಡ್ತೇನೆ ಅಡ್ಮಿಟ್ ಟು ಮಾಡ್ತೀನಿ ಇನ್ನ ಮಾಡ್ಲಿಕ್ಕೆ ಆಗ್ತಿದೆ ಕೂರ್ತಿ ಸೋ 230 ತಗೊಳ್ಳಿ ಸಮೇ ಅಗೈನ್ ಐ ವಿಲ್ ರಿಕ್ವೆಸ್ಟ್ ಹಿಮ್ ಈ ಕೋರ್ಟ್ನಲ್ಲಿ ಪ್ರಾಕ್ಟೀಸ್ ಮಾಡತಕ್ಕಂತಾ ಸಿವಿಲ್ কোর্ಟ್ ಇಂದ ಮ್ಯಾಟರ್ಗಳು ಅಪಿಯರ್ ಆಗ್ಲೇ ರಿವಿಸನ್ ಪಿಟಿಷನ್ ಆಗ್ಲೇ மிஸ்லேனியஸ் அப்பீல் ஓகே ஆர் எஃப் ஆர்எஸ் ஆகி சகன்பரன் கோர்த்து ஒன்றே வினந்தி ஏனும் இது வக்கீலராக ஏன் மாவோ அது வாசிஸ் அது மேல சமிஷன் சந்தோஷ ஆக்கீலர் ப்ளீட் மாதிரி சுவாமி நீவே ஏனாதீங்க எஸ் கேஸ் நான் தினம் பிரதி கேட்பு ஒன் ஹே்த்தி ಏನಪ್ಪ ನಾನು ಒಂದು ಕೇಸ್ ಏನೋ ಸಾಹೇಬ್ರ ಒಂದು ಸ್ವಲ್ಪ ಕರುಣೆ ತೋರಿಸಿದ್ರೆ ಸಾಹೇಬ್ ಹಿಂಗ್ ಮಾಡಿದ್ರು ಬೆಳಗಿಂದ ಸಾಯಂಕಾಲದವರೆಗೆ ನಾನು ಅಂಥದೇ ಕೇಸ್ಗಳನ್ನ ಮಾಡೋದು ದಿನಂ ಪ್ರತಿ ವಾರ ಪ್ರತಿ ಪ್ರತಿ ತಿಂಗಳು ನೂರಾರು ಮ್ಯಾಟ್ರಗಳಲ್ಲಿ ಅದನ್ನೇ ಕೇಳಿ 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 ಇಟ್ರೆ ಏನಂತ ಮಾಡ್ಲಿಕ್ಕೆ ಸಾಧ್ಯ ಸೀನಿಯರ್ಸ್ ಎಲ್ಲ ಹೇಳಿದ್ರು ಸೊಮ್ ಏನಿದ್ರು ಅದನ್ನ ಶೈರಾ ಸಬ್ಮಿಷನ್ ಮಾಡಿ ಸಾಹೇಬ್ರ ಮುಂದೆ ಹೌದು ಅದಕ್ಕೆ ನಾನು ಹೇಳ್ತಾ ಇರೋದು ದಾರಿ ತೋರಿಸ್ತಿರೋದು ಅದಕ್ಕೆ ಕರ್ಕೊಂಡು ಬನ್ನಿ ನೋ ಅಬ್ಜೆಕ್ಷನ್ ಅಲ್ಲಿ ರಿಮೈಂಡ್ ಮಾಡೋಣಂತೆ ಅಪಲೆಂಟ್ ಅಲ್ಲಿ ಒಂದು ಪರ್ಸೆಂಟ್ And prays for a passover in the matter, stating that he would try to keep present the learned counsel for the responding to the matter. Call the matter at 2 30 p.m.